ಪ್ರೈವೇಟ್ ಏನಕ್ಕೆ ಹೋದ್ರೆ ಅಂತ ತೆಗೆದಾಕ್ತಾರೆ ಸರ್. ಇದು ನಾನೇ ಬಾಟ್ಲು ನೋಡ್ಬಿಡ್ತೀವಿ ಸರ್, ಏನು ಕಲೆಕ್ಷನ್ ಹೋದಿರ್ತಾರೆ. ಎರಡು ಎರಡು ಬಡ್ವೈಸರ್ ಪಿಂಕ್ ಇದೆ ಸರ್. ಇದು ಮುನ್ನೂರು ಮುನ್ನೂರು ಎಮ್ ಎಲ್ ಎರಡು, ಒಂದು ಬ್ಲಾಕ್ ಅಂಡ್ ವೈಟು ಅಯ್ಯೋ ತರ್ಟಿ ಸಿಕ್ಸ್ಟಿ ಎಮ್ ಎಲ್ ಇದೆ, ಸಿಕ್ಸ್ಟಿ ಎಮ್ ಎಲ್ ಇದೆ ಕಾರ್ನಲ್ಲಿ ಮೇಲೆ ಖಾಲಿ ಆಗಿರುತ್ತೆ. ಹಾಂ, ತರ್ಟಿ ಸಿಕ್ಸ್ಟಿ. ಅದು ನಾನು ನಾನು ಫೋಟೋ ತೆಗೆದು ಹ್ಞೂ ಸರ್. ಗಾಡಿ ಸಣ್ಣ ನೀರಾವರಿ ಇಲಾಖೆ ಕುಮಾರಸ್ವಾಮಿ ಅಂತ ಜೈ ಇದೆ.
A W sir, A W.
ಆಯಿತು, ರಿಪೋರ್ಟ್ ಕಳ್ಸಿ ಸರ್. ಜೈ ಈಗ ಅವನ ಹೇಳಿಕೆ ತಗೊಂಡು ಈಗ ಏನಕ್ಕೆ ಬಂದಿದೆ, ಏನಕ್ಕೆ ಆಗಿದೆ ಅಂತ ಒಂದು ರಿಪೋರ್ಟ್ ಸ್ಟೇಟ್ಮೆಂಟ್ ತಗೊಂಡು ಅವನ ಹೇಳಿಕೆ ಕಳ್ಸಿ.
ಇಲ್ಲ ಇಲ್ಲ, ಇನ್ನೊಂದಿದೆ.
ನಾನು ಬಂದು ಮೊದಲು ಬಂದು ನೋಡಿದಾಗ ಇಷ್ಟೇ ಇದ್ದಿದ್ದು. ನಾನಂತೂ ಬೀಗ ತೆಗಿ
ಅಲ್ಲ, ಇದು ಮಿಸ್ಯೂಸ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ.
ನೋಡಿ
ಸಂಬಂಧಪಟ್ಟವ್ರು ಕೇಳೋಣ ಬಿಡಿ, ಏನು ಕೊಟ್ಟಿಲ್ಲ ಸಂಬಂಧಪಟ್ಟವ್ರಿಗೆ ಕರ್ಕೊಂಡು ಉತ್ತರ ಕೊಡ್ತಾರೆ.
ಇಲ್ಲಿ ನೋಡಿ ಇಲ್ಲಿ
ಏನಂತ ಕೊಡ್ತಾರೆ ಅವ್ರು ಹೇಳಿಕೆ ತಗೊಂಡು ಮಾಡೋಣ.
ಸರ್, ಇಲ್ಲಿ ತೆಗೀರಿ, ಇಲ್ಲಿ ಓಪನ್, ಡಿಕ್ಕಿ ಓಪನ್ ಮಾಡಿ,
ಅಲ್ಲ, ಅದು ಅವ್ರ ಐಟಮ್, ಅವ್ರಗಳ ಥಿಂಕಿಂಗ್ ಇರಲಿ, ಅದ್ರದ್ದೇನು ಬೇಕಾಗಿಲ್ಲ.
ಓಪನ್ ಮಾಡಿ
ಏ ಇಲ್ಲ, ಮಂಗಳೂರದಲ್ಲ, ಮಡಿಕೇರಿ ಮಡಿಕೇರಿ.
ನೋಡಿ ನೋಡಿ ಬಿಯರ್ ಬಾಟ್ಲಿಗಳೆಲ್ಲ ಇದೆ ಬಂಧುಗಳೇ, ಬರ ಈ ಕಡೆ.
ಬ ಬನ್ನಿ ಬನ್ನಿ ಈ ಕಡೆ.
ನೋಡಿ ಬಂಧುಗಳೇ, ಇದು
ಸರ್.
ಬನ್ನಿ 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 ಬನ್ನಿ.
ನೋಡಿ, ಬಡಿ ಬಡಿಗ್ರೆ ಬಡಿಗ್ರೆ ಅಲ್ಲಿ ಮಡಗ್ರೆ ಬಂದ
ಮಡಗ್ರೆ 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 ಒಳಗ್ರೆ ಅಲ್ಲಿ ಮಡಗ್ರೆ, ನೀವು ಹಿಡಿದ್ಬೇಡಿ, ಅಲ್ಲಿ ಒಳಗೆ ಮಡಗ್ರೆ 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 ಮಡಗ್ರೆ.
ಬಂಧುಗಳೇ, ಇವತ್ತು ಏನು ಆ ನೀರಾವರಿ ಇಲಾಖೆಯ ಒಂದು ವಾಹನ ಸಿಕ್ಕಾಕೊಂಡಿದೆ. ಅಲ್ಲಿ ಬಾಟ್ಲಿಗಳಿದೆ, ಎಂಡ ಬಾಟ್ಲಿಗಳಿದೆ, ಎಣ್ಣೆ ಬಾಟ್ಲಿಗಳಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಇಲಾಖೆಗೆ ಒಪ್ಪ ಇಲ್ಲಿ ಮಡಗಪ್ಪ ಇಲ್ಲಿ.
ಆಯ್ತು, ಮಡಿಗೆ ಮಡಿಗೆ
ಮಡಗಪ್ಪ ಇಲ್ಲಿ. ನೋಡಿ, ಕಡತಗಳ ಕೂಡ ಕಡತಗಳು ಕೂಡ ಇದೆ ನೋಡಿ ಇಲ್ಲಿ.
ಅಲ್ಲೇನು
ಕುಡಿದು ಮಡಗಿರೋ ಸರ್,
ಫೈಲ್ಗಳು ಕೂಡ.
ಓನ್ ವೆಹಿಕಲ್ ಅಲ್ಲಿ ಮಡಿಕೊಳ್ಳಿ ಸರ್, ತೊಂದರೆ ಇಲ್ಲ.
ತೊಂದರೆ ಇಲ್ಲ ಸರ್, ಸರ್ಕಾರಿ ಗಾಡಿಲೆಲ್ಲ ಅದೆಲ್ಲ ಇದು.
ಆಯ್ತು, ನೋಡ್ದೆ ನೋಡ್ದೆ ಬಿಡಪ್ಪ, ನೋಡ್ದೆ ಬಿಡಿ.
ಹಾ,
ನೋಡಿ ಸರ್, ಹತ್ರಕ್ಕೆ ಹೋಗಿ ನೋಡಿ.
ನೀವು ಬನ್ನಿ ಸರ್ ನಾ.
ಆ ಹೆಲ್ಮೆಟ್ ಫೈನಲ್ ಹಾಕೋ ಬದಲು ಸರ್ ಇವ್ರ ಮೇಲೆ ಫೈನ್ ಹಾಕಿ ಸರ್, ಇನ್ನೊಂದಷ್ಟು ತೆರಿಗೆನಾದ್ರೂ ಬರುತ್ತೆ.
ಹೌದು.
ಸಣ್ಣ ನೀರಾವರಿ ಇಲಾಖೆಯ ಸರ್ಕಾರಿ ವಾಹನದಲ್ಲಿ ಮದ್ಯ ಬಾಟಲುಗಳು ಪತ್ತೆ, ಖಾಸಗಿ ವ್ಯಕ್ತಿ ಚಾಲಕ, ಸರ್ಕಾರಿ ಕಡತಗಳು ಪತ್ತೆ, ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರ ಕೈಗೆ ಸಿಕ್ಕಿಬಿದ್ದ ವಾಹನ. ಹೌದು, ಸಣ್ಣ ನೀರಾವರಿ ಇಲಾಖೆಗೆ ಸೇರಿದ್ದ ವಾಹನದಲ್ಲಿ ಮದ್ಯ ಬಾಟಲುಗಳು ಪತ್ತೆಯಾಗಿದೆ. ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಹುಣಸೂರಿನ ಬಸ್ ನಿಲ್ದಾಣದ ಬಳಿ ವಾಹನವನ್ನು ಪರಿಶೀಲಿಸಿದಾಗ ಮದ್ಯದ ಬಾಟಲುಗಳು ಕಂಡು ಬಂದಿದೆ. ಕೂಡಲೇ ಟೌನ್ ಪೊಲೀಸರಿಗೆ ಕಾರ್ಯಕರ್ತರು ಸುದ್ದಿ ಮುಟ್ಟಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ವಾಹನ ಪರಿಶೀಲನೆ ನಡೆಸಿದಾಗ ಮೂರು ಮದ್ಯದ ಬಾಟಲುಗಳು ದೊರೆತಿದೆ. ಅಲ್ಲದೆ ಸರ್ಕಾರಕ್ಕೆ ಸೇರಿದ ಕಡತಗಳು ಪತ್ತೆಯಾಗಿದೆ. ಯಾವುದೇ ಅಧಿಕೃತ ಅಧಿಕಾರಿ ಇಲ್ಲದೆ ಸರ್ಕಾರಿ ವಾಹನದಲ್ಲಿ ಕಡತಗಳು ಹಾಗೂ ಮದ್ಯ ಬಾಟಲುಗಳು ಕಂಡು ಬಂದಿರುವುದು
ನೋಡಿ ಸರ್, ಒಂದ್ಸಲ ಯಾರನ್ನಾರು ಕಳ್ಸಿ ನೋಡ್ಕೊಳ್ಳಿ ಸರ್. ಏ
ನೀವು ಬೇಡ, ಆಯ್ತು ಸರ್.
ಸಾಕಷ್ಟು
ಬೇಡ ಬಿಡಿ ಸರ್.
ಇಲ್ಲ ಇಲ್ಲ,
ಅನುಮಾನಗಳಿಗೆ ಕಾರಣವಾಗಿದೆ.
ಸರ್ ಬಿಡಿ ಸರ್, ನಿಮ್ಮ ಯಾರು
ಪ್ರೈವೇಟ್ ಡ್ರೈವರ್ ಮೇಲೆ ಏನು ಕ್ರಮ ತಗೊಳಕ್ಕೆ ಅವ್ರು ತೆಗೆದಾಕ್ಬೋದು ಅಷ್ಟೇ, ಬೇರೆ
ಅಲ್ಲದೆ ಸರ್ಕಾರಿ ವಾಹನಕ್ಕೆ ಖಾಸಗಿ ವ್ಯಕ್ತಿ ಚಾಲಕನಾಗಿರುವುದು ಸಹ ವಿಚಾರಣೆ ವೇಳೆ ಪತ್ತೆಯಾಗಿದೆ.
ಸರಿ ಸರ್, ನಾನೇ ಬಾಟ್ಲು ನೋಡ್ಬಿಡ್ತೀನಿ ಸರ್.
ಸದ್ಯ ವಾಹನವನ್ನು ಸೀಜ್ ಮಾಡಿರುವ ಹುಣಸೂರು ಟೌನ್ ಪೊಲೀಸರು ದೂರನ್ನು ದಾಖಲಿಸಿಕೊಂಡು ವಿಚಾರಣೆ ನಡೆಸುತ್ತಿದ್ದಾರೆ.
ಅವ್ರು ಬಂದಿರ್ತಾನೆ ಬಂದು ನೋಡಿ ಅಂತವ್ರೆ. ಎರಡು ಎರಡು ಬಡ್ವೈಸರ್ ಪ್ರಿಂಟ್ ಇದೆ ಸರ್.
ಇವತ್ತು ನಾವು ಹುಣಸೂರು ತಾಲೂಕು ರಚನೆಗೆ ನಾವು ಇಂದು ಮೈಸೂರು ಗ್ರಾಮಾಂತರ ಘಟಕದಿಂದ ನಾವು ಬಂದಿದ್ದು. ಆ ಗ್ರಾಮಾಂತರ ಘಟಕದಿಂದ ಬಂದು ನಾವು ಹುಣಸೂರು ತಾಲೂಕು ರಚನೆಯನ್ನ ನಾವು ಮಾಡ್ದೋ. ಮಾಡಿದಂಥ ಸಂದರ್ಭದಲ್ಲಿ ಆ, ಈ ನೀರಾವರಿ ಡಿಪಾರ್ಟ್ಮೆಂಟ್ನ ಬೊಲೆರೋ ಗಾಡಿ, ಆ ಗಾಡಿ ಸಂಖ್ಯೆ ಕೆ ಎ ಜೀರೋ ಕೆ ಎ ಹತ್ತೊಂಬತ್ತು ಜಿ ಸೊನ್ನೆ ಎಂಟು ಐದು ಒಂಬತ್ತು. ಈ ಗಾ ಈ ಗಾಡೀಲಿ ಆ, ನೀರಾವರಿ ಡಿಪಾರ್ಟ್ಮೆಂಟ್ನ ಒಬ್ಬ ಆ, ಏನು ಚಾಲಕ, ಆ ಚಾಲಕ ಏನು ಮಾಡ್ತಾನೆ ಅಂತಂದ್ರೆ ಯಾವುದೇ ಥರ ಅಧಿಕಾರಿಗಳಿರಲ್ಲ, ಎ ಡಬಲ್ ಇರಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಿರಲ್ಲ, ಅವನೇ ಇರ್ತಾನೆ. ನಾವು ಅದನ್ನ ನಾವು ಪ್ರಶ್ನೆ ಮಾಡ್ತೀವಿ, ಎಲ್ಲಿ ಹುಣಸೂರಿನ ಬಸ್ ನಿಲ್ದಾಣದಲ್ಲಿ ಈ ಗಾಡಿ ನಿಂತಿರ್ತದೆ, ಯಾವುದೇ ಅಧಿಕಾರಿಗಳಿರಲ್ಲ. ಅಧಿಕಾರಿಗಳು ಇಲ್ಲ ಅಂತ ಸಮಯದಲ್ಲಿ ಕಡತಗಳು ಇರ್ತವೆ, ಅದರಲ್ಲಿ ಎಣ್ಣೆ ಬಾಟ್ಲಿ ಇರ್ತವೆ. ಸಂಬಂಧಪಟ್ಟ ಅಧಿಕಾರಿ ಎಲ್ಲಿ ಅಂತ ಕೇಳಿದಾಗ ಅವನು ತಬ್ಬಿಬ್ಬಾಗಿ ಉತ್ತರಗಳನ್ನ ನೋಡ್ ಕೊಟ್ಟಾಗ ನಾವೇನ್ ಮಾಡ್ತೀವಿ ಅಂದ್ರೆ, ಆ, ಪೊಲೀಸ್ ಇಲಾಖೆಗೆ ನಮ್ಮ ತಾಲೂಕು ಅದ್ರ ತಾಲೂಕು ಅಧ್ಯಕ್ಷರಾದಂತಹ ಅವಿನಾಶ್ ಅವರ ಮುಖಾಂತರ ಒನ್ ಒನ್ ಟೂಗೆ ನಾವು ಕಾಲ್ ಮಾಡಿಸ್ತೇವೆ. ಕಾಲ್ ಮಾಡಿಸಿ ಅವರು ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದಾದ ಮೇಲೆ ಅವರನ್ನ ಸ್ಟೇಷನ್ಗೆ ಕರ್ಕೊ ಬರ್ತಾರೆ. ಸ್ಟೇಷನ್ಗೆ ಕರ್ಕೊ ಬಂದಂಥ ಸಂದರ್ಭದಲ್ಲಿ ಆ ಏನಿದಾನೆ ಎ ಡಬ್ಲ್ಯೂ ಅವರು ಅಲ್ಲಿ ಇಲ್ಲಿ ಬರ್ತಾರೆ. ಬಂದ್
ಒಂದ್ ನಿಮಿಷ ಬರ್ತಾರೆ.
ಸಂಬಂಧಪಟ್ಟ ಏನು ಎ ಡಬ್ಲ್ಯೂ ಕುಮಾರಸ್ವಾಮಿ ಅವರು ಬಂದಿದ್ರು, ನಿಮ್ಮ ಈ ವೆಹಿಕಲಲ್ಲಿ ಏನು ಮದ್ಯ ಇದೆ, ಮದ್ಯ ಬಾಟಲ್ಗಳಿದೆ, ಅದು ಏನಕ್ಕೆ ಅಲ್ಲಿ ಮಡಿಕೊಂಡಿದ್ದೀರಿ ಅನ್ನೋದನ್ನ ನಾವು ಕೇಳಿದಾಗ ಅವರು ಅಂತಾರೆ, ನಮ್ಮ ಡ್ರೈವರ್ ಕುಡಿತಾನೆ, ನಾವು ಅದನ್ನೆಲ್ಲ ಯೂಸ್ ಮಾಡಲ್ಲ, ನಮ್ಮ ಡ್ರೈವರ್ನ ಅದನ್ನು ಉಪಯೋಗಿಸ್ತಾನೆ ಅಂತ ಹೇಳ್ತಾರೆ. ಇವರು ಇವರ ವೆಹಿಕಲ್ ಅಕ್ರಮವಾಗಿ ಮಡಗಿದಂಥವ್ರು ಯಾರು ಜವಾಬ್ದಾರಿ ಇರ್ತಾರೆ? ಅದಕ್ಕೆ ಎ ಡಬ್ಲ್ಯೂ ಅವರೇ ಜವಾಬ್ದಾರಿ ಇರ್ತಾರೆ, ಬೇರೆ ಯಾರು ಜವಾಬ್ದಾರಿ ಇರಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದೇ ಅದ್ರ ವಿರುದ್ಧನೇ ನಾವು ಇವತ್ತು ದೂರನ್ನ ಕೊಟ್ಟಿದ್ದೇವೆ. ಏನೋ ಪೊಲೀಸ್ ಇಲಾಖೆಗೆ, ಹುಣಸೂರು ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಟ್ಟಿದ್ದೇವೆ. ಅಲ್ಲಿ ಕೊಟ್ಟ ನಂತರ ಅವರು ಅದನ್ನ ಮಾಜರ್ ಮಾಡಿ ಮುಂದಿನ ಕ್ರಮವನ್ನು ಕೈಗೊಳ್ತಾರೆ.
ಅಲ್ಲಿ ನಮಗೆ ಹೋಯ್ತಾ ಇದ್ದು
ಒಂದು ಗಂಟೆ ಸಮಯದಲ್ಲಿ ಅಲ್ಲಿ ಹುಣಸೂರು ಬಸ್ ಸ್ಟ್ಯಾಂಡ್ ಆಗಿದೆ. ಡ್ರೈವರ್ ನಿಂತಿದ್ದಾಗ ಹೊಸನಾಗಿ ಕೇಳಿದ್ರು, ಏನಕ್ಕೆ ಗಾಡಿ ಬಂದಿದೆ? ಅದು ಬಸ್ ಮಡಿಕೇರಿ ವ್ಯಾಪ್ತಿಯಲ್ಲಿ ಓಡಾಡ್ಬೇಕಂದ್ರೆ ಕುಶಾಲನಗರ ಗಂಟೆ ಇದೆ ಡಿಪೋ ಗಾಡಿ. ಅದು ಇದು ಹುಣಸೂರಿಗೆ ಏನಕ್ಕೆ ಬಂದಿದೆ ಅಂತ ಕೇಳಿದಾಗ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ವಿ ಅಂತ ಕೇಳಿದ್ರು. ಅದ್ರಲ್ಲಿ ನಾವು ಆಯ್ತು ಒನ್ ಒನ್ ಟು ಕಾಲ್ ಮಾಡ್ದೋ. ಕಾಲ್ ಮಾಡಿ ಬಂದ ಸಮಯದಲ್ಲಿ ಚ- ಪೊಲೀಸ್ನವ್ರ ಹತ್ರ ಚೆಕಪ್ ಚೆಕ್ ಚೆಕ್ ಮಾಡಿಸ್ತೇವೆ. ಆಗ ಚೆಕ್ ಮಾಡಿಸೋ ಸಮಯದಲ್ಲಿ ಅದ್ರಲ್ಲಿ ಮದ್ಯ ಬಾಟ್ಲುಗಳೆಲ್ಲ ಇದೆ. ಅವಾಗ ಏನಕ್ಕೆ ಕೇಳಿದ್ರೆ, ಆಗ ನಾವು ನಮಗೆ ಗೊತ್ತಿಲ್ಲ, ಡ್ರೈವರು ಕುಡಿತಾರೆ, ನಾವು ಕುಡಿಯಲ್ಲ, ನಮ್ಗೆ ಗೊತ್ತಿಲ್ಲ, ಅಲ್ಲಿ ಹೋಗಿದ್ದು ಇಲ್ಲಿ ಹೋಗಿ ಬೇರೆ ಬೇರೆ ಉತ್ತರ ಕೊಡ್ತಾರೆ, ಡ್ರೈವರು ಕೊಡ್ತಾರೆ. ಅಲ್ಲಿ ಸಂಬಂಧಪಟ್ಟ ಯಾರು ಅಧಿಕಾರಿ ಇದ್ರು, ಅಧಿಕಾರಿ ಇರಲಿಲ್ಲ. ಫೋನ್ ಮಾಡೋ ಸಮೇತ ಆಮೇಲೆ ಬಂದು ಸ್ಟೇಷನ್ಗೆ ಬಂದ ಮೇಲೆ ಬರ್ತಾರೆ. ಆಮೇಲೆ ಬಂದಾಗ ನಾವು ಮಾತಾಡ್ತೀವಿ ಬನ್ನಿ ಅಂದ್ಬಿಟ್ಟು, ಬನ್ನಿ ಸರ್ ನಾವು ಮಾತಾಡ್ತೀವಿ, ಊಟ ಕೊಡ್ತೀವಿ ಬನ್ನಿ, ಊಟ ಮಾಡಿ ಅಂತಾರೆ ಅಧಿಕಾರಿಗಳು. ಇವರೇನು ಮೋಜು ಮಸ್ತಿ ಗಾಡಿ ಬಳಸ್ತಿದಾರೋ ನಮ್ಮ ಸರ್ಕಾರಿ ವಾಹನಗಳು, ಇಲ್ಲಾಂದ್ರೆ ಇನ್ನೇನು ಮತ್ತೊಂದು ಬಳಸ್ತಿದಾರೋ? ಇವ್ರು ಮೋಜಿ ಬ- ಮೋಜಿ ಮಸ್ತಿ ಮಾಡಬೇಕಾದ್ರೆ ಅವ್ರ ಸ್ವಂತ ವಾಹನ ಹೋಗ್ಲಿ, ಬೇರೆ ಕಡೆ ಹೋಗಿ ಮಾಡಲಿ. ನಮ್ಮ ಸರ್ಕಾರ ವಾಹನ, ನಾವು ಕೊಟ್ಟಿರೋ ವಾಹನದಲ್ಲಿ ನಾವು ಕಟ್.